ದೇಶ ಯಾವತ್ತಾವತ್ತು ಸಂಕಷ್ಟದಲ್ಲಿರುತ್ತೆ ಮತ್ತು ಸಾಧನೆಯನ್ನು ಮಾಡುತ್ತೆ. ಈ ಎರಡೂ ಸಂದರ್ಭದಲ್ಲಿ ಕಾಂಗ್ರೆಸ್ ದೇಶದ ವಿರುದ್ಧ ಮಾತಾಡ್ತಾರೆ. ತಾವು ಅಧಿಕಾರದಲ್ಲಿದ್ದಾಗ ದೇಶದ ಸಲುವಾಗಿ, ದೇಶದ ರಕ್ಷಣೆ ಸಲುವಾಗಿ, ದೇಶದ ಗಡಿ ಪ್ರದೇಶವನ್ನು ಕಾಪಾಡೋದ್ರ ಸಲುವಾಗಿ, ನಮ್ಮ ಸೈನ್ಯವನ್ನು, ನಮ್ಮ ಡಿಫೆನ್ಸನ್ನು ಗಟ್ಟಿ ಮಾಡೋದ್ರ ಸಲುವಾಗಿ ಏನನ್ನೂ ಮಾಡಲಿಲ್ಲ. ಡಿಫೆನ್ಸಿಗೆ ಹೆಚ್ಚು ಹಣ ಕೊಟ್ಟಿಲ್ಲ. ಯಾವ ಯುದ್ಧ ವಿಮಾನಗಳನ್ನು, ಫೈಟರ್ ಜೆಟ್ಗಳನ್ನು HAL ಮಾಡುತ್ತೆ, BEL ಮಾಡುತ್ತೆ, BHEL ಮಾಡುತ್ತೆ, ಇವರಿಗೆ ಹಣಕಾಸಿನ ನೆರವನ್ನು ಕೂಡ ಕೊಡಲಿಲ್ಲ, ಕಡಿಮೆ ಮಾಡಿದರು. 2014ರಲ್ಲಿ ನಾನು ಡಿಫೆನ್ಸ್ ಕಮಿಟಿಯ ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿದ್ದೆ 5 ವರ್ಷಗಳ ಕಾಲ, 2014ರಿಂದ 19ರ ತನಕ. ಡಿಫೆನ್ಸ್ ಕಮಿಟಿಯಲ್ಲಿ ಚರ್ಚೆ ಮಾಡುವಾಗ ನಮಗೆ ಭಯ ಆಗ್ತಾ ಇತ್ತು, ನಮ್ಮ ದೇಶದ ಡಿಫೆನ್ಸ್ ವ್ಯವಸ್ಥೆ ಈಗ ಇರೋಕ್ಕೆ ಸಾಧ್ಯನಾ, ಈ ರೀತಿ ಇದನ್ನು ಇಟ್ಕೊಳ್ಳೋಕ್ಕೆ ಸಾಧ್ಯನಾ, ಬೇರೆ ದೇಶಗಳು, ಅಕ್ಕಪಕ್ಕದ ದೇಶಗಳು ಕಾಲ್ಕೆರೆದು ಜಗಳಕ್ಕೆ ಬರುವಂಥ ಸಂದರ್ಭದಲ್ಲಿ ನಾವು ನಮ್ಮ ಸೈನ್ಯ ವ್ಯವಸ್ಥೆಯನ್ನು, ಅದಕ್ಕೆ ಬೇಕಾದಂಥ ವೆಪನ್ಸನ್ನು ಯಾಕೆ ಸ್ವಾವಲಂಬಿಯಾಗಿ ಮಾಡ್ಕೊಂಡಿಲ್ಲ ಅನ್ನುವಂಥದ್ದು ಚರ್ಚೆ ಆಗ್ತಾ ಇತ್ತು. ಅವತ್ತೇ ಪ್ರಧಾನಿಯವರು ನಿರ್ಧಾರ ಮಾಡಿದರು, ಭಾರತದ ಸೈನ್ಯವನ್ನು ಸ್ವಾವಲಂಬಿ ಮಾಡಬೇಕು, ಆತ್ಮನಿರ್ಭರ ಮಾಡಬೇಕು, ಮೇಕ್ ಇನ್ ಇಂಡಿಯಾ ಮಾಡಬೇಕು, ಮೇಡ್ ಇನ್ ಇಂಡಿಯಾ ಮಾಡಬೇಕು. ಇವತ್ತು ಭಾರತದ ಸೈನ್ಯ ಸ್ವಾವಲಂಬಿ ಆಗಿದೆ, ಆತ್ಮನಿರ್ಭರ ಆಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ HALಗೆ ನಾವು ಫೈಟರ್ ಜೆಟ್ಗಳನ್ನು ಮತ್ತು ಡ್ರೋನ್ಗಳನ್ನು, ಬೇರೆ ಬೇರೆ ಇಕ್ವಿಪ್ಮೆಂಟ್ಸನ್ನು ಮಾಡೋಕ್ಕೆ ದುಡ್ಡು ಕೊಟ್ಟಿದ್ದೀವಿ. BEL ಮತ್ತು BHEL ಅನ್ನು ಸ್ವಾವಲಂಬಿ ಮಾಡುವ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದೆ. ಇದನ್ನು ಸಹಿಸ್ಕೊಳ್ಳೋಕ್ಕಾಗದೇ ಕಾಂಗ್ರೆಸ್ಸು ಇವತ್ತು ಅನವಶ್ಯಕವಾದಂಥ ಆರೋಪಗಳನ್ನು, ಉರಿಯ ಘಟನೆ ನಡೆದಾಗ, ಅದರ ನಂತರ ನಾವು Pakistan ಕ್ಕೆ ನುಗ್ಗಿ ಹೊಡೆದಂಥ ಸಂದರ್ಭದಲ್ಲಿ ಕೂಡ ಪ್ರಶ್ನೆ ಮಾಡಿದರು. ಇವತ್ತು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಯುದ್ಧವೇ ಯಾಕೆ ಬೇಕು, ಯುದ್ಧ ಯಾಕೆ ಮಾಡಬೇಕು ಅಂತ ಕೇಳಿದರು. ಜಮೀರ್ ಖಾನ್ ಅವರು ನಾನೇ ಬಾಂಬ್ಗಳನ್ನು ಎತ್ಕೊಂಡು ಹೋಗ್ತೀನಿ, ನನಗೆ ಬಾಂಬ್ ಕಟ್ಟಿ ಅಂತ ಹೇಳಿದರು. ಇವತ್ತು ಇನ್ನೊಬ್ಬ ಶಾಸಕ ಇನ್ನೊಂದು ಹೇಳ್ತಾರೆ. ಒಬ್ಬೊಬ್ಬರು ಕೂಡ ಒಬ್ಬೊಬ್ಬ ಮಂತ್ರಿ ಇಲ್ಲಿ ಒಂದೊಂದು ಹೇಳಿಕೆಯನ್ನು ಕೊಡ್ತಾರೆ. ನಾವು ಕರ್ನಾಟಕದ ಕಾಂಗ್ರೆಸ್ಗೆ ಒಂದೇ ಪ್ರಶ್ನೆಯನ್ನು ಕೇಳೋದು, ಈ ಮಾತುಗಳು ಹೈಕಮಾಂಡ್ ಇದ್ದ ನಿಮ್ಮ ಹೈಕಮಾಂಡ್ ಸೂಚನೆ ಮೇರೆ ಸಲುವಾಗಿ ನೀವು ಈ ಥರ ಮಾತಾಡ್ತಿದ್ದೀರಾ? ಇದು ನಮ್ಮ ಮುಂದಿರುವಂಥ ಪ್ರಶ್ನೆ. ಇವತ್ತು ಭಾರತದ ಸೈನಿಕರಿಗೆ ಯಾರು Pakistan ದ ಒಳಗೆ ಹೋಗಿ ಭಯೋತ್ಪಾದಕರನ್ನ ನುಗ್ಗಿ ಹೊಡೆದಿದ್ದಾರೆ, ಅವರಿಗೆ ಅಪಮಾನ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ.
ನಾವಿದನ್ನು ಸಹಿಸಲ್ಲ. ಕಾಂಗ್ರೆಸ್ ಯಾವತ್ತಿಗೂ ಕೂಡ ದೇಶದ ಪರವಾಗಿ ನಿಂತಿಲ್ಲ, ದೇಶದ ಗಡಿಗಳನ್ನು ಕಾಪಾಡೋ ಕೆಲಸ ಮಾಡಿಲ್ಲ. ಅವರ ಕಾಲದಲ್ಲೇ ಹಲವಾರು ಒಳ್ಳೆಯ ಪ್ರದೇಶಗಳನ್ನು ಒಂದು ಕಡೆ ಚೀನಾಕ್ಕೆ ಬಿಟ್ಕೊಡ್ಲಾಯಿತು, ಇನ್ನೊಂದು ಕಡೆ ತೀನ್ ಬಿಗವನ್ನು ಬಾಂಗ್ಲಾದೇಶಕ್ಕೆ ಬಿಟ್ಕೊಡಲಾಯಿತು, ಕಾಶ್ಮೀರದ ಹಲವಾರು ಭಾಗ Pakistan ಕ್ಕೆ ಬಿಟ್ಕೊಡ್ಲಾಯಿತು. ಇವತ್ತು ಯಾವ ಮಾತನ್ನು ಕಾಂಗ್ರೆಸ್ ಹೇಳ್ತಾ ಇದೆಯೋ ವಾಪಸ್ ಅವರು ಒಂದ್ಸಾರಿ ತಿರುಗಿ ನೋಡ್ಕೋಬೇಕು, ಅವರ ಕಾಲದಲ್ಲಿ ಅವ್ರು ಏನು ಮಾಡಿದರು, ಇದನ್ನು ತಿರುಗಿ ನೋಡುವಂಥ ಕಾಲ ಬಂದಿದೆ. ಅದಕ್ಕಾಗಿ ನಮ್ಮ ಸೈನಿಕರ ಬಗ್ಗೆ ನಮಗೆ ಹೆಮ್ಮೆ ಇದೆ, ನಮ್ಮ ಟೆಕ್ನಾಲಜಿ ಬಗ್ಗೆ ನಮಗೆ ಹೆಮ್ಮೆ ಇದೆ. ನಾವಿವತ್ತು ಪಿನ್ ಪಾಯಿಂಟ್ ಆಗಿ ಯಾವ ಭಯೋತ್ಪಾದಕರಿಗೆ ದಾಳಿ ಮಾಡಿದ್ವಿ ಅದರ ಬಗ್ಗೆ ನಮಗೆ ಹೆಮ್ಮೆ ಇದೆ. ಒಬ್ಬೇ ಒಬ್ಬ ಸಿವಿಲಿಯನ್ಗೆ ಹಾನಿ ಮಾಡದೇನೆ ಭಯೋತ್ಪಾದಕರನ್ನು ಮಟ್ಟಡಗಿಸುವಂಥ ಮಸೂದಿನ ಕುಟುಂಬವನ್ನೇ 14 ಜನರನ್ನ ಹತ್ಯೆ ಮಾಡುವಂಥದ್ದನ್ನು ನಮ್ಮ ಸೈನಿಕರು ಮಾಡಿದ್ದಾರೆ. ಅವರ ಬಗ್ಗೆ ನಮಗೆ ಹೆಮ್ಮೆ ಇದೆ. ಈ ಭಾರತ ಇವತ್ತು ಬೇರೆ ದೇಶಕ್ಕೆ ಯುದ್ಧ ಸಾಮಗ್ರಿಗಳನ್ನು ರಫ್ತು ಮಾಡುವಂಥ ಮಟ್ಟಿಗೆ ಭಾರತ ಬೆಳೆದಿದೆ. ಇದು ನಮ್ಮ ಆತ್ಮನಿರ್ಭರತೆ, ಇದು ನಮ್ಮ ಅಚೀವ್ಮೆಂಟು. ಅದಕ್ಕಾಗಿ ಇದನ್ನು ಕಾಂಗ್ರೆಸ್ ಅವರು ಸಹಿಸಲ್ಲ, ಅವರು ಸಹಿಸೋದು ಬೇಡ. ಯಾಕೆಂದರೆ ದೇಶದ ಜನ ಇದೆಲ್ಲವನ್ನು ಗಮನಿಸ್ತಿದ್ದಾರೆ. ಅವರ ಇಂಥ ಮಾನಸಿಕತೆಗೆ, ದೇಶ ವಿರೋಧಿ ಮಾನಸಿಕತೆಗೆ ನಮ್ಮ ಧಿಕ್ಕಾರ ಇದೆ.
ಮೇಡಮ್, ಈಗ ಟರ್ಕಿ ಬ್ಯಾನ್ ಅಂತ ಈಗ ಒಂದು ಆಂದೋಲನ ಮಾಡ್ತಾರೆ ಸರ್ಕಾರ ಕೂಡ, ಕೇಂದ್ರ ಸರ್ಕಾರ ಅದನ್ನ ಮಾಡ್ತಾರೆ. ಚೀನಾ ಕೂಡ Pakistan ಕ್ಕೆ ಸಪೋರ್ಟ್ ಮಾಡಿದೆ. ಯಾಕೆ ನೀವು ಚೀನಾ ಸಪೋರ್ಟ್ ವಸ್ತುಗಳನ್ನ ಬ್ಯಾನ್ ಮಾಡ್ತಲ್ಲ ಅಂತ ಅನೇಕರು ಆರೋಪ ಮಾಡ್ತಾರೆ.
ಹಲವಾರು ಚೀನಾದ ವಸ್ತುಗಳನ್ನು ಕೂಡ ಬ್ಯಾನ್ ಮಾಡಲಾಗಿದೆ. ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಟಾಯ್ಸ್ ನಮಗೆ ಬರ್ತಾ ಇತ್ತು. ಭಾರತದಲ್ಲಿ ಟಾಯ್ಸ್ನ ನಿರ್ಮಾಣನೇ ಇಲ್ಲ ಏನೋ, ಉತ್ಪಾದನೆಯೇ ಇಲ್ಲ ಅನ್ನುವಂಥ ಸ್ಥಿತಿ ಇತ್ತು. ಆದರೆ ಇವತ್ತು ನಾವು ಟಾಯ್ಸಲ್ಲಿ ಆತ್ಮನಿರ್ಭರ ಆಗ್ತಿದ್ದೀವಿ ಮತ್ತು ಬೇರೆ ದೇಶಕ್ಕೆ ಉತ್ಪಾದನೆ ಮಾಡಿ ಕಳಿಸ್ತಾ ಇದ್ವಿ. ಫೋನು ಒಂದು ಕಾಲದಲ್ಲಿ ನಾವು ಹಿಡ್ಕೊಳ್ಳುವಂಥ ಎಲ್ಲ ಮೊಬೈಲ್ಗಳು ಕೂಡ ಬೇರೆ ದೇಶದಿಂದ ನಮಗೆ ಬರ್ತಾ ಇದ್ವು, ಹೆಚ್ಚು ಚೀನಾದಿಂದ ಬರ್ತಾ ಇತ್ತು. ಇವತ್ತು ಭಾರತ ಬೇರೆ ದೇಶಕ್ಕೆ ಮೊಬೈಲನ್ನು ರಫ್ತು ಮಾಡುವಂಥ ಮಟ್ಟಿಗೆ ಭಾರತ ಬೆಳೆದಿದೆ. ಪ್ರಪಂಚದಲ್ಲಿ ಎರಡನೇ ದೇಶ ಮೊಬೈಲನ್ನು ರಫ್ತು ಮಾಡುವಂಥ ದೇಶದಲ್ಲಿ ಭಾರತ ಎರಡನೇ ಜಾಗದಲ್ಲಿದೆ. ಆಟೋಮೊಬೈಲ್ಸಲ್ಲಿ ನಾವು ಎರಡನೇ ಜಾಗದಲ್ಲಿದ್ದೀವಿ. ಈ ರೀತಿ ಎಲ್ಲದರಲ್ಲಿ ಕೂಡ ಭಾರತ ಆತ್ಮನಿರ್ಭರತೆಯನ್ನು ಹೊಂದ್ತಾ ಇದೆ. ಬರುವಂಥ ದಿನಗಳಲ್ಲಿ ಸಹಜವಾಗಿ ಹಿಂದೆ ಇಂಟರ್ನ್ಯಾಷನಲ್ ಒಪ್ಪಂದಗಳು ಆಗೇ ಆಗಿದ್ದಾವೆ. ಇಂಟರ್ನ್ಯಾಷನಲ್ ಒಪ್ಪಂದವನ್ನು ಎಲ್ಲ ಸಂದರ್ಭದಲ್ಲಿ ಭಾರತ ಒಂದೇ ಸಾರಿಗೆ ಏಕ್ದಮ್ ಮುರಿದಾಕಕ್ಕಾಗಲ್ಲ. ಹಲವಾರು ಸಂದರ್ಭದಲ್ಲಿ ನಾವು ಫ್ರೆಂಡ್ಶಿಪ್ಪಲ್ಲಿ ಹೋಗಬೇಕಾಗುತ್ತೆ. ಯಾಕಂದರೆ ಅಂತಾರಾಷ್ಟ್ರೀಯ ಆರ್ಗನೈಸೇಷನ್ಗಳಿದ್ದಾವೆ, UNI ಇದೆ, ವರ್ಲ್ಡ್ ಬ್ಯಾಂಕ್ ಇದೆ, ಬೇರೆ ಬೇರೆ ಸಂದರ್ಭದಲ್ಲಿ ನಮಗೆ ಸಹಾಯನೂ ಅಗತ್ಯ ಇದೆ. ಅದಕ್ಕಾಗಿ ಹಂತ ಹಂತವಾಗಿ ಭಾರತವನ್ನು ಆತ್ಮನಿರ್ಭರ ಮಾಡುವ ದಿಕ್ಕಿನಲ್ಲಿ ಪ್ರಧಾನಿಯವರು ಯೋಚನೆ ಮಾಡಿದ್ದಾರೆ, ಯೋಜನೆ ಮಾಡಿದ್ದಾರೆ, ಕೆಲಸ ಮಾಡ್ತಿದ್ದಾರೆ ಮತ್ತು ಟೆಕ್ನಾಲಜಿ ಮತ್ತು ಹಣವನ್ನು ಇದೆರಡನ್ನು ಒದಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಚೀನಾ ಒಂದ್ ಕಡೆ Pakistan ಕ್ಕೆ ಸಪೋರ್ಟ್ ಮಾಡ್ತಾ ಇದೆ, ಮತ್ತೊಂದು ಕಡೆ ಅಲ್ಲಿ ಅಸ್ಸಾಂ ಮತ್ತಿತರ ಬೇರೆ ಕಡೆ ಒಳ ಭಾರತಕ್ಕೆ ಏನು ಇದು ಮಾಡ್ತಾ ಇದೆ, ಅತಿಕ್ರಮಣ ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ನೀವು ಏನ್ ಮಾಡ್ತಾ ಇದ್ದೀರಿ ಕೇಂದ್ರ ಸರ್ಕಾರ?
ಭಾರತದ ಒಂದಿಂಚು ನೆಲವನ್ನು ಕೂಡ ಯಾರು ಅತಿಕ್ರಮಣ ಮಾಡೋಕ್ಕಾಗಲ್ಲ. ಇದು ಕಾಂಗ್ರೆಸ್ ಸರ್ಕಾರ ಅಲ್ಲ, ಇದು ಮೋದಿ ಸರ್ಕಾರ. ನಮ್ಮ ಕಾಲದಲ್ಲಿ ಒಂದೇ ಇಂಚು ಭಾರತದ ನೆಲ ಬೇರೆ ದೇಶಕ್ಕೆ ಹೋಗೋದಿಲ್ಲ, ಹೋಗೋದಕ್ಕೆ ನಮ್ಮ ಸರ್ಕಾರ ಬಿಡೋದಿಲ್ಲ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.